Back to my channel. ಇವತ್ತು ಕಾಲಲ್ಲ ಅಥವಾ ಮೆಸೇಜಾ? ಈಗ KFCಲಿ ನಮ್ಮ ಸೌಮ್ಯ ಅವರು ಆರ್ಡರ್ ಮಾಡ್ಕೊ. ಇದು ಡೇ ವಿತ್ ಬಬ್ಲು ಥರನೇ ಐತೈತೆ ಅವಾಗಿಂದ. Welcome back to my channel. ಇವತ್ತು ನಮ್ಮ sister ನಮ್ಮ ಮನೆಗೆ ಬಂದಿದ್ದಾರೆ, ಅದೇ ಕಂಟೆಂಟ್.
ಎಂಗೇಜ್ಮೆಂಟ್ ಆದ್ಮೇಲೆ ನಂದು ಫಸ್ಟ್ vlog. ಏನ್ ಅನ್ಸ್ತಾ ಇದೆ ನಾನು ನಿಮ್ಮ ಮನೆಗೆ ಬಂದಿರೋದಕ್ಕೆ?
ನಮ್ಗಂತೂ ತುಂಬಾನೇ ಸರ್ಪ್ರೈಸಿಂಗ್ ಆಗಿದೆ, ಸರ್ಪ್ರೈಸ್ ಎಂಟ್ರಿ ಅಂತಾನೆ ಹೇಳ್ಬೋದು. ಇವತ್ತು ನೋಡಿ ನೋಡಿ ಇದೆ.
ನನ್ ರಿಂಗ್ ಯಾರ್ಯಾರು ನೋಡಿಲ್ಲ, ಎಲ್ಲಾರು ನೋಡಿ. ಇದು ನೀಟಾಗಿ ತೋರಿಸ್ತೀನಿ.
ಇನ್ನು ಎಂಗೇಜ್ಮೆಂಟ್. ಬನ್ನಿ ಗಾಯ್ಸ್, ಇವತ್ತು ಏನೆಲ್ಲ ಮಾಡ್ತೀವಿ ನಾನು ನಮ್ಮ sister ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀವಿ vlog.
ಓನಮ್ಮ,
Welcome to my channel.
ಏನು ಮಾಡ್ತಾ ಇಲ್ಲ, ಇಲ್ಲೇ ಪಾರ್ಕ್ ಹೋಗ್ತಾ ಇದೀವಿ ಅಷ್ಟೇ. ಅದೇ ಕಂಟೆಂಟ್ ಇವತ್ತು.
ಯಾವ ಇವು ಇವೆಲ್ಲ?
ಇನ್ನೂ ಬೇರೆ ಬೇರೆ ಏನೇನು ಮಾಡ್ತೀವಿ ಅದನ್ನೆಲ್ಲ ತೋರಿಸ್ತೀವಿ, ವೆಯ್ಟ್ ಮಾಡ್ತೀರಿ. ಬಾಯ್.
ಮಲ್ಕರು ಇರ್ತಾರೆ ಏನಾರ ಆ ಕಡೆ ಈ ಕಡೆ.
ನೆನ್ನೆನೆ ಅದಕ್ಕೆ ತಾನೇ ಎಲ್ಲರೂ ದೇವಸ್ಥಾನಕ್ಕೆಲ್ಲ ಹೋಗ್ಬೋದಾಗಿತ್ತು ಬಾ ಅಂತ ಹೇಳಿದ್ದು.
ಇನ್ನೊಂದೇನ್ರಲ್ಲಿ ಬರ್ಲಿ, ನಿಮ್ ಮನೆಗೆ ಬರೋದು ಒಂದೇ, ನಾನು ಊರ್ಗೆ ಹೋಗೋದು ಒಂದೇ. ಮಾಡ್ಕೊಬಿಟ್ಟು ಡೈಲಿ ಓದ್ತಾ ಓದ್ತಾ ಹಂಗೆ ಮಾತಾಡ್ತಾ ಇರ್ತಾರೆ.
ಅಂದ್ರೆ ಕಾಲಲ್ಲ ಅಥವಾ ಮೆಸೇಜಾ?
ಹೌದಾ? ಮೆಸೇಜು ಕಾಲು ಎಲ್ಲ. ಕಾಯ್ತಾ ಇರ್ತಾರೆ. YouTube vlog ಇನ್ನೇನು ಬರುತ್ತೆ
ಹೌದಾ?
ಆಮೇಲೆ ಡೈಲಿ ಏನೇನು ವಿಡಿಯೋ ಹಾಕಿರ್ತೀನಿ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಏ ಇವತ್ತು ಅದ್ ಬಂದೈತ್ ನೋಡೆ ಆಶಾ, ಇದ್ ಬಂದೈತ್ ನೋಡೆ ಅಂತ.
ಅವ್ನೇನು ಮಾಡಲ್ಲ ಕಣೆ ಪಾಪ,
ನಾಲ್ಕು ಕಲ್ಲೈತೆ ಕೈಯಲ್ಲಿ, ಹೊಡಿಯಲ್ವಾದ್ರೆ ಎಮರ್ಜೆನ್ಸಿಗೆ ಇಟ್ಕೊಂಡಾನೆ.
ಹಿಡ್ಕೊಂಡಿರ್ತಾನೆ ಯಾವಾಗಲೂ.
ಓನಮ್ಮ,
ಇದನ್ನ ಇದು ಹೈಡ್ ಮಾಡ್ಬಿಡ್ತೀನಿ ಬಿಡೆ. ಇವಾಗ ಎಷ್ಟು 7 o'clock ಆಗೈತೆ, ಇವಾಗ ಪಾರ್ಕ್ ಬಂದಿದ್ದೀವಿ ಫ್ರೆಂಡ್ಸ್.
ನಮ್ಮ ಅಕ್ಕನ ಪ್ಲ್ಯಾನ್ ಎಲ್ಲ ಬರೀ ಇದೇ ಥರ ಇರುತ್ತೆ. ಬೆಳಗ್ಗೆ ಮಾಡೋದು ರಾತ್ರಿ ಮಾಡೋದು, ರಾತ್ರಿ ಮಾಡೋದು ಬೆಳಿಗ್ಗೆ ಮಾಡೋದು ಅಲ್ವಾ ಸರ್? ನಾನು ಚೋಟದ ಏನಾರ ಕೊಡ್ತಾಳ ಅನ್ಕೋತೀನಿ.
ಗಾಯ್ಸ್, ಇವಾಗ ಮನೆಗೆ ಬಂದಿದ್ದೀವಿ. ನಮ್ಮ sister ಏನು ಊಟ ಬೇಡ ಅಂತ ಇದ್ದಾರೆ, ಡಯಟ್ ಮಾಡ್ತಾ ಇದ್ದಾರೆ. KFCಲಿ ನಮ್ಮ ಸೌಮ್ಯ ಅವರು ಆರ್ಡರ್ ಮಾಡಿಕೊಟ್ಟಿದ್ದಾರೆ. ಏನು ಆರ್ಡರ್ ಮಾಡಿಕೊಟ್ಟಿದ್ದೀರಾ? ನಾನೇ ಆರ್ಡರ್ ಮಾಡಿದ್ದೀನಿ. ನಾವಿವತ್ತು KFC party ಮಾಡ್ತಾಯಿದ್ದೀವಿ. ಬನ್ನಿ ತೋರಿಸ್ತೀನಿ ಏನೆಲ್ಲ ಆರ್ಡರ್ ಮಾಡಿದ್ದೀವಿ ಅಂತ.
ಬಬ್ಲು, ಏನಕ್ಕೆ ಇಷ್ಟೊಂದು ಖುಷಿ ಖುಷಿಯಾಗಿದ್ದೀರಾ ಇವಾಗ?
ಶಿಶಿ ಬರ್ತಾ ಇದ್ಯಾ? You want my chicken Chotu? Kavya ಡಿಶುಮ್ ಪಾಪು ಚಿಕ್ಕಿಗೆ. ನಾನು ಹೋಗ್ತೀನಿ.
Shishi. No, it's my Shishi. Give me.
No, it's mine, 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 mine. Give me, give me. It's my Shishi. No, it's mine, mine.
ಸರಿ, ಓಪನ್ ಮಾಡೋಣ, ಓಪನ್. ಅಯ್ಯೋ, ಓಪನ್ ಮಾಡೋಣ ಕೊಡೋ.
<laughs> Okay, ನಿಮ್ದಾಯ್ತು. Okay, thank you.
ನಂಗೆ ಕೊಡಲ್ವಾ baby?
No, no, this is for Chikki and Bablu. No mamma.
okay, open ಮಾಡೋಣ ಬನ್ನಿ. ಕೊಡಪ್ಪ, ಓಪನ್ ಮಾಡ್ಕೊಡ್ತೀನಿ.
ಪ್ಲೇಟ್ ತಗೊಂಡು ಬನ್ನಿ.
ಪೀಸೆ ಕೊಟ್ಟಿಲ್ಲ.
ವಾ, ನೀನು ಪರ್ಟಿಕ್ಯುಲರ್ ಆಗಿ ಲೆಗ್ ಪೀಸ್ ಮಾಡಿಲ್ವಾ?
ಹಂಗೆಲ್ಲ ಮಾಡ್ತಾರಪ್ಪ.
ಟೇಸ್ಟಿ ಕಂದ, ಟೇಸ್ಟಿ
ಏ ತಿಂಬಾ.
<laughs> ಟೇಸ್ಟಿ. I ನೋಡು, ಚಪ್ರಿಸ್ತಾರದ.
ಮನೇಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಸೌಮ್ಯ ಅವರು ಆಫ್ಟರ್ನೂನು ಎಲ್ಲೋಗಿದೆ,
ಆದಿತ್ಯ.
ಆದಿತ್ಯಾಗ ಹೋಗಿ ಚೆನ್ನಾಗಿ ತಿನ್ಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ನಾಳೆ ಮಾಡೋಣ ಅಂತ ಇವತ್ತು KFC party ಮಾಡ್ತಾಯಿದ್ದೀವಿ. ಡೈಲಿ ತಿನ್ನೋದಕ್ಕೆ ಹೋಗ್ಬೇಡಿ, ಈಗ ಒಂದು 6 ಮಂತ್ಸ್ ಒಂದ್ಸಲ ತಿಂದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ತಿಂದ್ಬಿಟ್ಟು ಮತ್ತೆ ಸಿಗ್ತೀವಿ.
ಡೈಲಿ ತಿನ್ನೋ ಕಾಸು ಇರಲ್ಲ ಜಾಸ್ತಿ.
ಇಷ್ಟಕ್ಕೆ 500 ಆಗಿದೆ. 2 kg ಕೋಳಿ ಬರುತ್ತೆ. ಮನೇಲಿ ಅಚ್ಚುಕಟ್ಟಾಗಿ ಸಾಂಬಾರು ಮಾಡ್ಕೊ ತಿನ್ಬೋದು. ಬಟ್ ಅದು ಒಂದೊಂದ್ಸಲ ಇಷ್ಟ ಆಗ್ಬಿಡುತ್ತೆ, ಜಾಸ್ತಿ ತಿನ್ನೋಕ್ಕಾಗಲ್ಲ. ಒಂದು 6 ಮಂತ್ಸ್ 1 ಇಯರ್ಗೆ ಒಂದ್ಸಲ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ.
ಏನ್ ಮಾಡ್ತಾ ಇದ್ಯಾ?
ನಮ್ಮ ಸಿಸ್ಟರ್ಗೋಸ್ಕರ ತಂಗಳು ಕಬಾಬ್
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಮಾಡ್ತಾಯಿದ್ದೀವಿ.
ತಂಗ್ಳು ಕಬಾಬು.
ಬೆಳಗ್ಗೆ ಮಾಡಿದ್ದು, ಇವಾಗ ಬಂದವಳೆ ಆಫೀಸ್ಗೆ ಹೋಗ್ಬಿಟ್ಟು. ಇನ್ನೇನು ಮಾಡೋದು?
ಏನಿಲ್ಲ, ಬೆಳಗ್ಗೆ ದಿನ ಚೆನ್ನಾಗಾಗುತ್ತೆ ನೋಡಿ. ಒಳ್ಳೊಳ್ಳೆ ವೆರೈಟಿ ಊಟ.
ಇದು biryani, mutton biryani.
ಇದು ನನ್ನ Favourite mutton biryani.
But already ಬೆಳಗ್ಗೆ ಮಾಡಿದ್ದಾರೆ.
ಬೆಳಗ್ಗೆ ಮಾಡಿರೋದು, ಬಟ್ ನಾನು ಆಲ್ರೆಡಿ ಒಂದು ರೌಂಡ್ ತಿನ್ಕೊಂಡು ಬಂದಿದ್ದೀನಿ. ಓನಪ್ಪ, ನೋಡಿ, ಇದೊಂದು ಚಿಕ್ಕಿ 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 ಅಂತ ನನ್ನ ಪ್ರಾಣ ಹಿಂಡ್ತದೆ ಯಾವಾಗಲೂ. ಕುತ್ಕೊಳಕ್ ಬಿಡಲ್ಲ, ನಿಂತ್ಕೊಳಕ್ ಬಿಡಲ್ಲ.
Come, come, come.
ಹ್ಞೂ, ಕಮ್ ಕಮ್ ಅಂತೆ. ಚಿನಿ ಇರು ಚಿನಿ, ಕೈಯಲ್ಲಿ ಚಾಕಿದೆ. ಹಾಂ, ಸಿಟ್ ಮಾಡು. ಅವಳಿಗೆ ಜ್ಯೂಸು ಫುಲ್ ನೀವೇ ಕುಡಿಬೇಕು juice.
Siki open.
Okay, which one you want?
Fish open.
Piece open ಅಂತೆ, piece open. Which one you want?
I want.
ಹಾಂ, which one you want? Show me.
This one is.
This is for me.
No, it's mine. It's for you.
This is for me. This is not for you.
ಇದು ಡೇ ವಿತ್ ಬಬ್ಲು ಥರನೇ ಐತೈತೆ ಅವಾಗಿಂದ. ಇವಳು ನೋಡಿ ಏನು ಡ್ರಾಮಾ ಮಾಡ್ತಾ ಇದ್ದಾಳೆ ಅಂದರೆ, ಸೌಮ್ಯ ಬಂದಾಗಿಂದ ಬರೀ ಅಳ್ಕೊಂಡು ಡ್ರಾಮಾ ಮಾಡ್ಕೊಂಡು ಅವಳು ಎಲ್ಲಿ ಹೋಗೋಕ್ಕೂ ಬಿಡ್ತಾಯಿಲ್ಲ, ಫೇಸ್ ವಾಶ್ ಮಾಡೋಕ್ಕೂ ಬಿಡ್ತಾಯಿಲ್ಲ. ಅದಕ್ಕೆ ನಾನು ಇಲ್ಲಿ ಕಡ್ಡಿ ಹಿಡ್ಕೊಂಡು ಕೂತಿದ್ದೀನಿ, ನೋಡೋಣ ಏನು ಮಾಡ್ತಾಳೆ ಅಂತ.
ನೋ ಮಮ್ಮ ಕಂದ, ಮಮ್ಮ ಬೇಡಲ್ಲಪ್ಪ, ಮಮ್ಮ ಬೇಡ.
ಟಿವಿನೂ ಬೇಕಂತೆ, ಚಿಕ್ಕಿನೂ ಬೇಕಂತೆ, ಎಲ್ಲ ಬೇಕಂತೆ ಇವಳಿಗೆ.
ಇದು ಕ್ಯೂಟಾಗಿದೆ. ನಂಗೆ ಎಂಗೇಜ್ಮೆಂಟಿಂದ ಅವಳಿಗೆ ಈ ಥರ ಎಲ್ಲ ಹಾಕ್ಬೇಕಂತ ಆಸೆ ಇದೆ. ಹಾಕಿ ನೀವು ಒಳ್ಳೆ ಹಾಳು ಮಾಡಿಕ್ಕಿದ್ರಿ ಅವಳನ್ನ.
ಹಾಕ್ಬೇಕಿತ್ತು. Wow, Liana looking cute. Baby come here, baby come here, baby show me ಜುಟ್ಟು. ಏ ವಾವ್, ಕೋಳಿ ಜುಟ್ಟು, ಬೇಬಿ ಲುಕಿಂಗ್ ಕ್ಯೂಟ್.
ಅದು ಮೂನ್, ಅದು ಲೈಟ್ ಕಂದ, ಮೂನ್ ಅಲ್ಲ ಅದು, ಲೈಟ್ ಅದು.
ಅಲ್ಲಿ ಚಾಪೆಸ್ಕ ಕೂತ್ಕೋಬೋದಾಗಿತ್ತಲ್ಲ. ಇವಳಂತೂ ಇವಳು ಎಲ್ಲಿ ಹೋಗೋಕ್ಕೂ ಬಿಡ್ತಲ್ಲ, ಏನಕ್ಕೆ ಹಿಂಗೆ ಆಡ್ತಾವಳು. ಅವಳು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ಲು ಬೆಳಗ್ಗೆ ಆಫೀಸ್ಗೆ, ಅದಕ್ಕೆ ಇವಾಗಲೂ ಹೋಗ್ಬಿಡ್ತಾಳೆ ಅಂತ ಅವಳನ್ನೇ ಹಿಡ್ಕೊಂಡು ಕೂತವಳೆ.
Twinkle, twinkle, little star, how I wonder what you are. Up above the world so high, like a diamond in the sky. Twinkle, ಹಿಂಗ್ ಮಾಡ್ಬೇಕು. Hi friends, good morning. ಇವತ್ತು ಸ್ಯಾಟರ್ಡೆ, ನಾವು ಇವಾಗ ಎದ್ದಿದ್ದೀವಿ. ಟೈಮ್ ಎಷ್ಟು ಅಂದರೆ 9:30. ನಮ್ಮ ಚೋಟು ಇನ್ನೂ ಎದ್ದಿಲ್ಲ. ನಾವಿವತ್ತು ಒಂದು ಹೊಸ ಕಾನ್ಸೆಪ್ಟ್ ತಂದಿದ್ದೀವಿ, ಹೊಸ vlog. ಏನು ಅಂದರೆ a day with Chotu and Chikki ಹೇಗಿರುತ್ತೆ ಅಂತ ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಚೋಟು ಇವತ್ತು ಇನ್ನೂ ಮಲಗಿದ್ದಾಳೆ, ಎದ್ದೇ ಇಲ್ಲ. 10 ಗಂಟೆ ಆದರೂ ಯಾರಾದ್ರು ನಿದ್ದೆ ಮಾಡ್ತಾರಾ? ವಾ, ನನ್ನ ಸೌಂಡ್ ಕೇಳಿಸ್ಕೊಂಡು ಎದ್ಬಿಟ್ಲು. ವಾ, ಕೂತ್ಕೊಬಿಟ್ಲು ಎದ್ದಿ. Thank you ಬಂಗಾರ, good morning. Go walk, walk ಮಾಡಿ ಬನ್ನಿ. ಪಾರ್ಕಲ್ಲೆಲ್ಲ ಇಲ್ಲೇ ವಾಕ್ ಮಾಡೋಣ ಬನ್ನಿ. ಮಾರ್ನಿಂಗ್ ಮಾರ್ನಿಂಗ್ ಯಾರು ಪಾರ್ಕ್ ಹೋಗೋದು?
The ಬ್ರೇಕ್ಫಾಸ್ಟ್.
ಹಾಂ,
ಪಾಪು ಹತ್ರ ಹೋಗಿ
ಇವತ್ತು ನಮ್ಮ ಪಾಪು ಯಾವ್ದು ಸೆಲೆಕ್ಟ್ ಮಾಡ್ತಾಳೋ ಅದು ನಾನು ಪ್ರಿಪೇರ್ ಮಾಡ್ಕೊಡ್ತೀನಿ ಪಾಪುಗೆ.
ತೋರಿಸು ನಂಗೆ. ಓಕೆ,
ಪಾಪು, which breakfast you want?
ಎರಡು ಹೋಗಿ ಇಟ್ಕೊಳ್ಳೆ ಅವಳಿಗೆ.
Select one.
ಬೇಗ ಕೊಡಿ ಒಂದು.
Select.
Give me.
Show me baby, what is this?
Show.
What is this? ಏ ದೋಸಾ, ಏ ದೋಸಾ ಪ್ರಿಪೇರ್ ಮಾಡಿ ಬನ್ನಿ. Come come.
Dosa easy ನಮ್ಗೆ.
So ಸೌಮ್ಯ ಅವರು ದೋಸೆ ಮಾಡ್ತಾ ಇದ್ದಾರೆ ಪಾಪಗೋಸ್ಕರ. ಇವಾಗ ದೋಸೆ ಮಾಡಿ ತಿನ್ಸಿ ಬೇಗ ಬೇಗ. ಫೈನಲಿ ಬೇಬಿಗೆ ದೋಸೆ ಮಾಡ್ಕೊಡ್ತಾ ಇದ್ದಾರೆ. ಬೇಗ ಬನ್ನಿ, ದೋಸೆ ತಿನ್ಸಿ. ಬೇಬಿ ವೆಯ್ಟ್ ಮಾಡ್ತಾ ಇದೆ. ಓಕೆ ಬೇಬಿ. ಸೊ ದೋಸೆ ಆದ್ಮೇಲೆ ಮತ್ತೆ ಆಯ್ತಾ? Baby, finish your dosa. Chikki with Bablu. ಅವಾಗಿನ ತಿನ್ಸ್ಬಿಟ್ಟು ಇವಾಗ ವಿಡಿಯೋ ಬಂದಾಗ ಬಿಲ್ಡಪ್ ಕೊಡ್ತಾಳೆ ಇವಳು.
Sisters, you want?
I want pizza.
Huh? Frock or jeans? You want jeans or frock? Frock you want?
ಇದು ಸೆಲೆಕ್ಟ್ ಮಾಡಕ್ ಕೊಡೋಣ ಇದು.
ಏನ್ ಮಾಡ್ತಿದ್ಯಾ ಸ್ಪೆಷಲ್?
ಇವತ್ತು ನಾವು ಚಿಕನ್ ಫ್ರೈ ಮಾಡಿದ್ದೀವಿ. ರೆಸಿಪಿ ಎಲ್ಲ ತೋರ್ಸೋದಕ್ಕೆ ಆಗಿಲ್ಲ. This is chicken. Almost ಈ ಥರ ಮಾಡಿದ್ದೀನಿ, ಅದಕ್ಕೆ ಡಿಫ್ರೆಂಟಾಗಿ ಯಾವುದೂ ಇಲ್ಲ, ಅದಕ್ಕೆ ರೆಸಿಪಿ ತೋರ್ಸೋಕ್ಕಾಗಿಲ್ಲ.
ಅಂತ.
ಶಾರ್ಟ್ ವಿಡಿಯೋ ಮಾಡ್ತೀವಿ, ಲಾಂಗ್ ವಿಡಿಯೋದಲ್ಲಿ ಇನ್ನೂ ರೆಸಿಪಿ ಆಗ್ತಾಯಿಲ್ಲ, ಹಾಕಬೇಕು ನೆಕ್ಸ್ಟು. ಎಷ್ಟು ಜನ ಅವರೇ ನಮ್ಮ ಫ್ಯಾನ್ಸು? ನಿನ್ನ ಫ್ರೆಂಡ್ಸ್ಗಳಿರ್ಬೋದು.
1000 ಆಯ್ತವ್ರಲ್ಲ.
ಎಸ್.
1000 ಸಬ್ಸ್ಕ್ರೈಬರ್ಸ್.
ಇವತ್ತಾದ್ರೆ ಕೇಕ್ ಕಟ್ ಮಾಡೋಣ ಒಂದು. ನಿನ್ನೆನೇ ಆಗುತ್ತೆ ಅನ್ಕೊಂಡು ಆಗಲಿಲ್ಲ ನೋಡಿ.
ಆಯ್ತು ಆಯ್ತು.
ಈ ಕಡೆ ಕರ್ಕಬ.
ಸಾರಿ ಸಾರಿ ಸಾರಿ. ಮಮ್ಮ ತೋರ್ಸು, ಹೆಂಗ್ ಮಾಡ್ತಾರೆ ತೋರ್ಸು. ಫೇಸ್ ತೋರ್ಸು ಮಮ್ಮಗೆ. ಇಲ್ಲಿ shame shame Chotu shame shame ಮಾಡಿ ಎಲ್ಲರೂ.
Shame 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 shame.
ಚೋಟು ಕೈ.
ಬರ್ತಡದ ಮೇಲೆ ತಗೊಂಡಿರೋದಕ್ಕೆ ಇವತ್ತು 6 ತಿಂಗಳ ಒಂದು ವರ್ಷ ಆಗೈತೆ ಇವಳು ಓಡ್ಸಕ್ಕೆ.
ಆಫ್ ಮಾಡಬಾರ್ದು ಕಂದ. ಸ್ವಿಚ್ ಆನ್ ಮಾಡಪ್ಪ. ಇಲ್ಲಿ ಓಡ್ಸಕ್ಕಾಗಲ್ಲ ಇಲ್ಲ ಅಂದ್ರೆ. ಅಲ್ಲಿ ಆನ್ ಮಾಡಿ. ಬಾಯ್ ಬಾಯ್. ಪಾಪನು ಡ್ಯಾನ್ಸ್ ಮಾಡುತ್ತೀಗ ಮಾಡಪ್ಪ.
Dance baby.
ಬನ್ನಿ, ಶಾನೆ ಮಾಡ್ಕೊಬರೋಣ ಈಗ ಹೋಗಿ.
ಮಾಡಿಸ್ಕೊಂಡು ಬನ್ನಿ. ಹಾಂ, let's go baby Shana.
Finish your ಸ್ನಾನ ಬೇಬಿ.
Okay, get ready, baby, get ready. Get ready with me. Okay.
Video stand up ಮಾಡಪ್ಪ ಇಲ್ಲಿ.
ಮಾಡಿ, ಸ್ಟ್ಯಾಂಡ್ ಮಾಡಿ.
ಹಾಂ, select 3 start.
Chotu, 1 2 3 start. Which
Which dress you want?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
show me, show me. ಯಾವ ಡ್ರೆಸ್ ಬೇಕು?
ಬೇಗ ತಗೊಳ್ಳಿ ಬೇಗ. Okay, yes, wow, cute.
Black. ಮಮ್ಮ ಬೇಲಪಿ, ಮಮ್ಮ ಬೇಲಪಿ.
ಬರ್ತಾರೆ ಇರೋ ಅಂಕಲ್ ಬರ್ತಾ ಇದ್ದೆ ಕಾರಲ್ಲಿ, ವೆಯ್ಟ್ ಮಾಡಬೇಕು. ಓಕೆ,
ಇರಪ್ಪ ನಿಮಿಷ. Chotu, no no, don't touch.
ಏ ಡಿಸೈನಲ್ಲಿ ಯಾಕೆ ಈ ಲೆವೆಲ್ ಕುತ್ಕೊಬಿಟ್ಟು ಸ್ಟಿಕ್ಕರ್ ಕೊಡ್ತಾ ಇದ್ದೀನಿ.
You looking so cute. ಇರಿ ಇರಿ ಹಂಗೆ.
ಡಿಸೈನ್ ಎಲ್ಲ ಮಾಡಕ್ ಹೋಯ್ತವಳೆ ಅಕ್ಷಿ.
Wow, you looking so cute.
2 ಡೇಸಿಂದ ನಾವು ಸರಿಯಾಗಿ vlog ಮಾಡೋಕ್ಕಾಗ್ತಾ ಇಲ್ಲ.
ಕೈ ತೆಗೀರಿ, ಕೈ.
ಇವತ್ತು ನೋಡೋಣ, ಇವತ್ತಾದರೂ ನಮ್ಮ ಸೌಮ್ಯ ಅವರು ಕಂಟಿನ್ಯೂ ಮಾಡ್ತಾರಾ ಅಂತ. ಡೇವಿಡ್ ಬಬ್ಲು ಅವಳಿಗೆ ಹುಷಾರಿರ್ಲಿಲ್ಲ, ಪಾಪಗೂ ಹುಷಾರಿರ್ಲಿಲ್ಲ, ಸೊ ಅರ್ಧಕ್ಕೆ ಸ್ಕಿಪ್ ಆಗಿದೆ. ಇವತ್ತು ಮತ್ತೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ನಮ್ಮ ಸೌಮ್ಯ ಅವರು ಇವತ್ತು ಪಾತ್ರೆ ತೊಳ್ಕೊಡ್ತಾ ಇದ್ದಾರೆ,
ತೊಳ್ದಾಯ್ತು.
ತೊಳೆದಾಗಿದೆ, ಜೋಡಿಸ್ತಾ ಇದ್ದಾರೆ. ನಮ್ಮ
ಅಯ್ಯೋ,
ಹ್ಞೂ ಬಾ ನಾಳೆ. ಸೌಮ್ಯ ಅವರು ಇವತ್ತು ಏನೋ ಕಷಾಯ ಮಾಡ್ತಾರಂತೆ. ಏನು ಕಷಾಯ ಮಾಡ್ತಿದ್ದೀರಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಸೀಬೆಕಾಯಿ ಎಲೆ ಕಷಾಯ. ಅವನೇ
ಏನಕ್ಕೆ ಅದು ಯೂಸ್ ಆಗುತ್ತೆ? ತಲೆಗೆಲ್ಲ ಎಣ್ಣೆ ಹಾಕೊಂಡು ಹೆಂಗವಳೆ ನೋಡಿ.
ಶುಗರ್ ಶುಗರ್ ಹೇಗಿದೆ ಚಿನ್ನಿ ಲಾಲ? ಪಾಪು ಚಿಕ್ಕಿ ಮಾಡಿರೋ ಲಾಲ ಹೆಂಗಿದೆ? ಚೋಟು ಲಾಲ ಹೇಗಿದೆ?
ಇವಳಂತೂ ಹೆಂಗ್ ಆಡ್ತಾ ಇದ್ದಾಳೆ ಅಂದರೆ ಇವಳು ಎಲ್ಲೋದ್ರೂ ಬಿಡ್ತಾಯಿಲ್ಲ ನೋಡಿ. ಎಕ್ಕ ಎಕ್ಕ ಎಕ್ಕ.
ಸುಮ್ನೆ ಕುತ್ಕೋ ಪಾಪು, ಹೊಡೆದ್ಬಿಡ್ತೀನಿ ನಾನು.
ಪಾಪು ಶಿಕ್ಕಿ ಕಾಫಿ ಮಾಡ್ತಾ ಇದ್ದೆ, ಸಿಟ್ ಮಾಡಬೇಕು.
ಇಲ್ಲಿ ಕುತ್ಕೊಬಿಡು ಇಲ್ಲಿ.
ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ವಿಡಿಯೋ ಮಾಡ್ತೀನಿ ಗೊತ್ತಾದ ತಕ್ಷಣ ಸುಮ್ಮನೆ ಆಗ್ಬಿಟ್ಟವಳೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
Smile baby, mama doing video.
ಅಂಕಲಿಗೆ ತೋರ್ಸು, ಪಪ್ಪಾಗೆಲ್ಲರಿಗೂ ತೋರ್ಸು, ಎಷ್ಟು ಅವಳು ಪೋಲಿ ಮಾಡ್ತಾಳೆ ಅಂತ ಗೊತ್ತಾಗ್ಲಿ.
ಹಾಂ ಓಕೆ.
ಎಲ್ಲಾರು ನೋಡ್ತಾರೆ ನೀವೆಷ್ಟು ಪೋಲಿ ಅಂತ ಗೊತ್ತಾಗುತ್ತೆ ಎಲ್ಲಾರ್ಗು. ಪೋಲಿನ ನೀವು ಡಿಶುಮ್ ಡಿಶುಮ್ ಮಾಡ್ತೀರಾ ಅವ್ರಿಗೆಲ್ಲ? ಏನ್ ಮಾಡ್ತೀರಪ್ಪ? ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೇಳ್ಬಿಡಪ್ಪ ಪಾಪು. ಹಾ,
I want
ಹಾ, what you are? Up above the like a diamond.
ನೋಡಿ, ನಮ್ಮ ಸೌಮ್ಯ ಅವರು ಕಾಫಿ ಕೊಡ್ತಾ ಇದ್ದಾರೆ.
ನೋಡಿ, ನಾನು ಇವ್ರ ಮನೆಗೆ ಬಂದ್ಬಿಟ್ಟು ಅವಳ ತಾನೇ ನಂಗೆ ಕೊಡಬೇಕು. ಇಲ್ಲೆಲ್ಲ ಉಲ್ಟಾ, ನಾನೇ ಅವಳಿಗೆ ಮಾಡ್ಕೊಡ್ತಾ
No comments, no comments.
ಇದ್ದೀನಿ.
ಅಯ್ಯೋ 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 ಅಯ್ಯೋ.
ಸುಮ್ಮನೆ ಕಂಟೆಂಟ್ ಇರಲಿ.
ಅದು ನೋಡಿ ಹೆಂಗಳ್ತಾಳೆ ಅವಳು. ಸೊ ಬನ್ನಿ, ಕಾಫಿ ಕುಡ್ದಿದ್ದೀರಿ. ಇದಕ್ಕೆ
ಏನೂ ಇಲ್ಲ, ನೀರು ಮತ್ತು ಎಲೆ ಅಷ್ಟೆ.
ಏನು ಬೆನಿಫಿಟ್ ಸಿಗುತ್ತೆ?
ಶುಗರ್ ಇರೋರು ಡೈಲಿ ಮಾರ್ನಿಂಗ್ ಎದ್ದು ಒಂದೊಂದು ಗ್ಲಾಸ್ ಕುಡಿದ್ರೆ ಶುಗರ್ ಕಮ್ಮಿ ಆಗುತ್ತೆ.
ಮತ್ತು ನಿಂಗೇನು ಶುಗರ್ ಇಲ್ವಲ್ಲ, ಯಾಕೆ ಮಾಡ್ತಾ ಇದೆಯಾ?
ಇದ್ರಲ್ಲಿ ವಿಟಮಿನ್ ಸಿ, ವಿಟಮಿನ್ಸ್ ಏನೇನೋ ಇದೆ. ಒಳ್ಳೇದು, ಫ್ಯಾಟ್ ಲಾಸ್ ಅದಕ್ಕೂ ಒಳ್ಳೇದು.
ನಮ್ಮ ಸೌಮ್ಯವ್ರು ಏನೋ ಕಂಡಿಡ್ದಿದ್ದಾರೆ.
ಹೌದಾ? ಕಲರ್ ಬರುತ್ತೆ ಒಂದು, ಆ ಕಲರ್ ಬರೋವರೆಗೂ.
ಕಲರ್ ಬಂದಮೇಲೆ ಮತ್ತೆ ಸಿಗ್ತೀವಿ.
ಅದಕ್ಕೊಂದು ಹಾಫ್ ಲೆಮನ್ ಹಾಕೊಂಡ್ರೆ ಮುಗೀತು.
ಇವಾಗ ಎಂಥ ಟೀ ಇದು? ಗೋವಾ ಲೀಫ್ ಟೀ ರೆಡಿಯಾಗಿದೆ. ಈ ಥರ ಹಾಫ್ ಬಾಯ್ಲ್ ಮಾಡಬೇಕಂತೆ. ಫುಲ್ ಹಾಕಿದರೆ ಅದು ಹಾಫ್ ಆದ ರೆಡಿಯಾಗುತ್ತೆ. ಈ ಥರ ವಾಟರ್ನ ಗ್ಲಾಸ್ಗೆ ಹಾಕಿ ನಿಂಬೆಹಣ್ಣು ಹಾಕಬೇಕು. ನಿಂಬೆಹಣ್ಣು ಖಾಲಿಯಾಗಿದೆ. ಇವತ್ತು ಹಾಗೆ ಡ್ರಿಂಕ್ ಮಾಡೋಕೆ ಕೊಡೋಣ ಬನ್ನಿ.
ಕೆಲಸ.
ಸೊ ಸೌಮ್ಯ ಅವರು ಕೆಲಸ ಮಾಡಿಕೊಂಡು ಇವಾಗ ಟೀನ ಕುಡಿತಾ ಇದ್ದಾರೆ. ನಮ್ಮ ಪಾಪು ನೋಡಿ ಹಿಂಗೆ.